ನಮಸ್ಕಾರ ಎಲ್ರಿಗೂ, Green Build and Energy Private ಸುಸ್ವಾಗತ. ನಾನು ನಿಮ್ಮ ಚರಣ್ ಭಟ್. ಇವತ್ತಿನ ಒಂದು ವಿಡಿಯೋ ಸೆಷನ್ ನಿಮಗೊಂದು ಮೆಸ್ ಮತ್ತು ಸೋಲಾರ್ ತಂತಿ ಮಿಶ್ರ ಬೆಲೆಯನ್ನು ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದಾನೆ. ಹಾಗಂತ ಹೇಳಿದ್ರೆ ಈ ಒಂದು ಕಾನ್ಸೆಪ್ಟನ್ನು ನಮ್ಮ ವಿಶ್ವಾಸಿಗರು ಮೆಸ್ ಫೆನ್ಸಿಂಗ್ ಮೊದಲೇ ಮಾಡಿಕೊಂಡಿದ್ದಾರೆ. ಆನಂತರ ಅವರು ಮನುಷ್ಯರ ಕಾಟಕ್ಕಾಗಿ ಮತ್ತು ಪ್ರಾಣಿಗಳ ಕಾಟಕ್ಕಾಗಿ ಒಂದು ಎಕ್ಸ್ಟ್ರಾ ಸೇಫ್ಟಿಗಾಗಿ ಸೋಲಾರ್ ಫೆನ್ಸಿಂಗ್ ಸಹ ನಾವು ಮಾಡಿಕೊಟ್ಟಿದ್ದೇವೆ. ಅದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ಇದು ನೋಡಿ ಸ್ನೇಹಿತರೆ, ಅದು ಸೋಲಾರ್ ಪ್ಯಾನಲ್ ಆ ಶೆಡ್ಡಲ್ಲಿ ನಾವು ಫಿಟ್ ಮಾಡೋದು ಸೋಲಾರ್ ಪ್ಯಾನಲ್ ಕಾಣಿಸ್ಬೋದು, 40 ವ್ಯಾಟ್ ನೋಡ್ಬೋದು. ಒಳಗಡೆ ಪವರ್ ಸೆಟ್ ಮೇಲೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ನೋಡಿ, ಇದೇ ಅವರ ನಮ್ಮ ವಿಶ್ವಾಸದ ಒಂದು ಅಡಿಕೆ ತೋಟ ಕಾಣಿಸ್ಬೋದು ನಿಮಗೆ. ಒಳ್ಳೆ ರೀತಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ, ಅಡಿಕೆ ಮತ್ತು ಬಾಳೆ ಕೃಷಿಯನ್ನು ಮಾಡ್ತಾ ಇದ್ದಾರೆ ನೋಡ್ಬೋದು. ನಮ್ಮ ಪ್ರಗತಿಪರ ಕೃಷಿಕರು ಡ್ರಿಪ್ ಇರಿಗೇಷನ್ ಮಾಡಿದ್ರೆ ನೋಡ್ಬೋದು. ಇಲ್ಲಿ ಪ್ರತಿಯೊಂದಕ್ಕೂ ಡ್ರಿಪ್ ಮುಖಾಂತರವಾಗಿ ನೀರನ್ನು ಉಣಿಸ್ತಾರೆ ನೋಡ್ಬೋದು. ಇದೊಂದು ಸಿಂಗಲ್ ಡ್ರಿಪ್ಪಲ್ಲೇ ಅವರು ಒಂದು ಸಾಧನೆ ಮಾಡಿದ್ದಾರೆ. ಹಾಗೆಯೇ ಜೆಟ್ಗಳನ್ನು ಸಹ ಹಾಕ್ತಾರೆ ಇಲ್ಲಿ ತುಂಬ. ಮತ್ತು ಬೇರೆ ಯಾವುದು ಉಪಕೃಷಿಗಳನ್ನು ಬೆಳೆಯುವುದಾದರೆ ಆವಾಗ ಇಲ್ಲಿ ಸಣ್ಣ ಸ್ಪ್ರಿಂಕ್ಲರ್ ಸಹ ಸಿಸ್ಟಮ್ ಇದೆ. ಮೇಜರಾಗಿ ಡ್ರಿಪ್ ಇರಿಗೇಷನಲ್ಲಿ ಇವ್ರು ನೋಡ್ಬೋದು. ಅಡಿಕೆ ಸಸ್ಯನ ಅವರು ಒಳ್ಳೆಯ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ತೆಂಗಿನ ಒಂದು ಕೃಷಿ ಸಹ ಮಾಡ್ತಾಯಿದ್ದಾರೆ. ಫಲ ಸಹ ಬರ್ತಾಯಿದೆ ನೋಡ್ಬೋದು ನಿಮಗೆ. ನೋಡ್ಬೋದು ಒಳ್ಳೆಯ ರೀತಿಯಲ್ಲಿ ಫಲಗಳು ಬಂದಿದೆ, ಕಾಣಿಸ್ಬೋದು ನಿಮಗೆ. ಸಿಂಗಲ್ ಡ್ರಿಪ್ಪಲ್ಲಿ ನೋಡ್ಬೋದು ಅವರು ಯಶಸ್ವಿಯಾಗಿ ನೋಡ್ಬೋದು. ಒಂದು ಅಡಿಕೆ ಕೃಷಿಯನ್ನು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಒಂದು 4 ಎಕರೆ ಒಂದು ಅಡಿಕೆ ತೋಟ ಇದೆ ನೋಡ್ಬೋದು. ಒಂದು ಟೋಟಲ್ 80ರಿಂದ ಒಂದು 100 ಕಮ್ಮಿಯೊಳಗೆ ಎಸ್ಟಿಮೇಟ್ ಸೋಲಾರ್ ಫೆನ್ಸಿಂಗ್ ಇದು. ಮೆಸ್ಸನ್ನು ಮೊದಲೇ ಮಾಡ್ಕೊಂಡಿದ್ದಾರೆ, ಸೋಲಾರ್ ತಂದು ನಾವು ಅವರಿಗೆ ಫಿಟ್ ಮಾಡಿ ಕೊಟ್ಟಿದ್ದೇವೆ ನೋಡ್ಬೋದು. ಒಳ್ಳೆ ಒಂದು ಹೊಸ ಟೆಕ್ನಾಲಜಿ ಆಗಿ ಸಿಂಗಲ್ ಡ್ರಿಪ್ಪಲ್ಲಿ ಅವರು ಅಡಕೆ ಒಂದು ಕೃಷಿಯನ್ನು ಪ್ರಧಾನವಾಗಿ ಮಾಡಿದ್ದಾರೆ ನೋಡ್ಬೋದು, ಚಾಲೆಂಜಿಂಗ್ ಆಗಿ. ಇದು ನೋಡೋ ಸ್ನೇಹಿತರೆ, ಪವರ್ ಸಿಸ್ಟಮ್ ನೋಡ್ಬೋದು. ಇಲ್ಲಿ ಸೋಲಾರ್ ವೈರ್ ಕನೆಕ್ಷನ್ ಕೇಬಲ್ ತಗಡಿನ ಶೀಟ್ನ ಮೇಲೆ ನಾವು ಫಿಟ್ ಮಾಡಿರುವಂಥದ್ದು. ಅದು ಹೇಗೆ ಬಂದಿದೆ ನೋಡ್ಬೋದು. ಇಲ್ಲಿ ನಾವು ಡಿಜಿಟಲ್ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಮಾಡಿ ನೋಡ್ಬೋದು. ಡಿಜಿಟಲ್ ಚಾರ್ಜಿಂಗ್ ಕಂಟ್ರೋಲ್ ಇದು ಡಿಜಿಟಲ್ ಆಗಿ ನಿಮಗೆ ಶೋ ಮಾಡುತ್ತೆ, ಎಷ್ಟು ವೋಲ್ಟೇಜ್ ಇದೆ, ಚಾರ್ಜಿಂಗ್ ಆಗೋದು ಪ್ರತಿಯೊಂದು ನಿಮಗೆ ಶೋ ಮಾಡುತ್ತೆ. ಈ ಒಂದು ಚಾರ್ಜಿಂಗ್ ಕಂಟ್ರೋಲ್ ನೋಡ್ಬೋದು ನಿಮಗೆ ಡಿಜಿಟಲ್ ಆಗಿರುತ್ತೆ, ವೋಲ್ಟೇಜಲ್ಲಿ ನಿಮಗೆ ಪ್ರಿಸ್ಕ್ರೈಬ್ ಆಗಿರುತ್ತೆ. ಇದೊಂದು ಫಿಟ್ಟಿಂಗ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಇದು ನೋಡಿ, ಫಸ್ಟ್ ಲೋಡ್ ಕನೆಕ್ಟ್ ಮಾಡಬೇಕು. ಲೋಡ್ ಅಂದರೆ ನೋಡೋದು ಫೆನ್ಸಿನ ಇನ್ಪುಟ್ ಕೇಬಲ್ ನೋಡ್ಬೋದು. ಇದು ಇನ್ಪುಟ್ ಫಸ್ಟಿಗೆ ಕನೆಕ್ಟ್ ಮಾಡಬೇಕು. ಲೋಡ್ ಪ್ಲಸ್ ರೆಡ್ ಪ್ಲಸ್ ಆಗಿರುತ್ತೆ, ಬ್ಲ್ಯಾಕ್ ಮೈನಸ್ ಆಗಿರುತ್ತೆ. ನಂತರ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು. ಎಲ್ಲೋ ಒಂದು ಪ್ಲಸ್ ಮಾಡಿದ್ದೇವೆ, ಬ್ಯಾಟ್ರಿ ಒಳಗಡೆ ಅದು ಕನೆಕ್ಟ್ ಆಗಿರುತ್ತೆ. ಎಕ್ಸೈಡ್ ಕಂಪನಿಯ ಸೋಲಾರ್ ಬ್ಯಾಟ್ರಿನ ಫಿಟ್ ಮಾಡೋದು 28 ನೋಡ್ಬೋದು. ಇದಕ್ಕೆ 36 ಮಂತ್ಗಳ ವಾರಂಟಿ ಇದೆ. ಎಲ್ಲೋನ ಪ್ಲಸ್ ಮಾಡಿದ್ದೇವೆ, ಹಾಗೆ ಬ್ಲೂನ ಮೈನಸ್ ಮಾಡಿದ್ದೇವೆ. ಹಾಗೆ ಸೋಲಾರ್ ಪ್ಯಾನಲ್ ಪ್ಲಸ್ ರೆಡ್ ನೋಡಿ ಪ್ಲಸ್ಸಿಗೆ ಕನೆಕ್ಟ್ ಮಾಡಬೇಕು. ಹಾಗೆಯೇ ಏನು ಮೈನಸನ್ನು ಏನು ಬ್ಲ್ಯಾಕ್ ಆಗಿದೆ, ಅದನ್ನು ಮೈನಸ್ಸಿಗೆ ಕನೆಕ್ಟ್ ಮಾಡಬೇಕು ನೋಡ್ಬೋದು. ಫಸ್ಟಿಗೆ ಲೋಡ್ ಕನೆಕ್ಟ್ ಮಾಡಬೇಕು, ಎರಡನೇ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು, ಮೂರದಾಗಿ ಸೋಲಾರ್ ಪ್ಯಾನಲ್ ಕನೆಕ್ಟ್ ಮಾಡುವಂಥ ರೀತಿ. ಇದು ಸೋಲಾರ್ ಚಾರ್ಜ್ ಕಂಟ್ರೋಲ್ ಫಿಟ್ ಮಾಡುವ ವಿಧಾನವಾಗಿದೆ. ಇದು ಫೆನ್ಸ್ ಚಾರ್ಜರ್ ನೋಡ್ಬೋದು ನಿಮಗೆ 2000 ಮಿಲಿ ಆಂಪ್ಸ್, 4000 ಮಿಲಿ ಆಂಪ್ಸಿನ ಫೆನ್ಸ್ ಎನರ್ಜೈಸರ್. ಇದಕ್ಕೆ 2 ವರ್ಷಗಳ ವಾರಂಟಿ ಉಂಟು. ನೀವು ಫಂಕ್ಷನ್ ನೋಡ್ಬೋದು ನಿಮಗೆ ಆನ್ ಆಫ್ ಸ್ವಿಚ್ಚನ್ನು ನೋಡಿ. ಇದು ಆನ್ ಮಾಡಿದ ತಕ್ಷಣ ನಿಮಗೆ ಫೆನ್ಸಿಂಗ್ ಆನ್ ಆಗುತ್ತೆ ನೋಡಿ. ಸಿಂಪಲ್ ಶಾಕಲ್ಲಿದೆ. ನಿಮ್ಗೆ ಹೈ ಶಾಕ್ ಬೇಕಾದರೆ ಇದನ್ನು ಆನ್ ಮಾಡಿದರೆ ಎಕ್ಸ್ಟ್ರಾ ಶಾಕ್ ಬರುತ್ತೆ ನೋಡ್ಬೋದು.
ಇದು ನಾರ್ಮಲ್ ಶಾಕ್, ಇದು ಎಕ್ಸ್ಟ್ರಾ ಶಾಕ್ ಇರುತ್ತೆ ನೋಡ್ಬೋದು ನಿಮಗೆ. ಇದು ಚಾರ್ಜಿಂಗ್ ಕಂಟ್ರೋಲ್ ಸೆಟಪ್ ಬಗ್ಗೆ ಇರೋದು ಮಾಹಿತಿಯಾಗಿದೆ. ನೋಡಿ, ಈ ಥರ ಹೀಗೆ ಫೆನ್ಸ್ ಮತ್ತು ಅರ್ತ್ ನೋಡ್ಬೋದು. ಕೆಂಪು ಕಲರ್ ಇದೆ ನೋಡಿ, ಫೆನ್ಸ್ ಆಗಿದೆ. ಈಗ ಬ್ಲ್ಯಾಕ್ ಕಲರ್ದು ಅರ್ತ್ ಮಾಡಿದೆ ನೋಡ್ಬೋದು. ಅದು ಈಗ ಡ್ರಿಪ್ ಪೈಪ್ ಮುಖಾಂತರವಾಗಿ ಹೊರಗಡೆ ಔಟರ್ ಪಾಸ್ ಆಗಿದೆ. ನಿಮಗೆ ಪೋಸ್ಟ್ ಸೆಟಪ್ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಇದು ನೋಡ್ಬೋದು, ಅರ್ಥಿಂಗ್ ಆಗಿದೆ ನೋಡ್ಬೋದು. ಬ್ಲ್ಯಾಕ್ ಕಲರ್ದು ಅರ್ಥಲ್ಲಿ ಅರ್ತ್ ಕನೆಕ್ಟ್ ಆಗಿದೆ. ಇದು ಚಾರ್ಕೋಲ್ ಮತ್ತು ಉಪ್ಪನ್ನು ಬೆರಕೆ ಮಾಡಿ ಮಾಡುವಂಥ ಒಂದು ಹೆವಿ ಅರ್ಥಿಂಗ್ ನೋಡ್ಬೋದು. ಫೆನ್ಸ್ ಅನ್ನೋದು ಹೀಗೆ ಬಂದಿದೆ. ತೋಟ ನೋಡ್ಬೇಕು, ನಂಗಿನ್ನ ಒಂದು ಕೃಷಿಯನ್ನು ಸಹ ಮಾಡ್ತಿದೆ ನೋಡ್ಬೋದು. ಹೀಗೆ ಪೈಪ್ ಮುಖಾಂತರ ಪಾಸ್ ಆಗಿದೆ ನೋಡ್ಬೋದು. ಪೈಪ್ ಮುಖಾಂತರ ಪಾಸ್ ಆಗಿದೆ, ಅಲ್ಲಿ ಕನೆಕ್ಟ್ ಆಗುತ್ತೆ ನೋಡ್ಬೋದು. ಸಣ್ಣ ಸಣ್ಣ ತರಕಾರಿ ಸಹ ಬೆಳೆದ ನೋಡ್ಬೋದು, ಅಲಸಂದೆಗಳನ್ನು ನೋಡಿ. ಇದು ಪೈಪ್ ಮುಖಾಂತರವಾಗಿ ಪವರ್ ಅನ್ನೋದು ಬೇಲಿ ಕನೆಕ್ಟ್ ಆಗುತ್ತೆ ನೋಡ್ಬೋದು. ನೋಡಿ, ಬಸಳೆ ಕೃಷಿಯನ್ನು ಸಹ ಅವರು ಮಾಡ್ಕೊಂಡಿದ್ದಾರೆ ನೋಡ್ಬೋದು. ನಿಮಗೆ ತುಂಬ ಬಸಳೆ, ಹಾಗೆ ಬೊಂಬಾಯಿ ಬಸಳೆ ಇರ್ಬೋದು, ಅಲಸಂಡೆ ಎಲ್ಲ ಒಂದು ಕೃಷಿಯನ್ನು ಮಾಡ್ತಿದ್ದಾರೆ ನೋಡ್ಬೋದು. ನೋಡಿ, ಇದು ಅಡಿಕೆ ಮತ್ತು ತೆಂಗಿನ ಕೃಷಿ ನಮ್ಮ ವಿಶ್ವಾಸ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡು ನೋಡ್ಬೋದು. ಬಾಳೆ ಮತ್ತು ಅಡಿಕೆ ನೋಡ್ಬೋದು. ಡ್ರಿಪ್ ಪೈಪ್ ಮುಖಾಂತರ ಹೇಗೆ ಪಾಸಿಂಗ್ ಆಗಿದೆ ನೋಡ್ಬೋದು ಗ್ರೌಂಡ್ ಒಳಗಡೆ. ಇಲ್ಲಿ ನೋಡಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಫೆನ್ಸ್ ಒಂದೇ ಸಾಕಾಗುತ್ತೆ, ಯಾಕಂತಂದರೆ ಕೆಳಗಡೆ ಮೆಸ್ ಇರೋದ್ರಿಂದ ಅದು ಅರ್ಥಿಂಗ್ ಆಗುತ್ತೆ. ಫೆನ್ಸ್ ಒಂದೇ ಸಾಕಾಗುತ್ತೆ ನೋಡ್ಬೋದು. ಇದು ಮೆಸ್ ಇದು ನೋಡ್ಬೋದು. ಮೊದಲಿಗೆ ಮೆಸ್ ಮಾಡ್ಕೊಂಡಿದ್ದಾರೆ, ಅದರ ಮೇಲ್ಗಡೆ ಒಂದು ಸೋಲಾರ್ ತಂತಿನ ಹೀಗೆ ಬಿಲ್ಡ್ ಮಾಡೋದು ನೋಡ್ಬೋದು. ನಿಮಗೆ ಮೆಸ್ ಅನ್ನೋದು ಅರ್ಥಿಂಗ್ ಆಗಿರುತ್ತೆ, ಹಾಗಾಗಿ ನಿಮಗೆ ಒಂದು ಲೈನೇ ಸಾಕಾಗುತ್ತೆ ನೋಡ್ಬೋದು. ವಿಶ್ವಾಸದ ಮೊದಲಿಗೆ ಮೆಸ್ಸನ್ನು ಮಾಡ್ಕೊಂಡಿರುವಂಥದ್ದು. ಆನಂತರ ಕೆಲವು ಮನುಷ್ಯರ ಕಾಟಕ್ಕೆ ಹಾಗೆಯೇ ಒಂದು ಪ್ರಾಣಿಗಳ ಒಂದು ಕಾಟಕ್ಕಾಗಿ ಎರಡನೆಯದರ ಒಂದು ಸೋಲಾರ್ ತಂತಿನ ಸಹ ನಾವು ಅವರಿಗೆ ಬಿಲ್ಡ್ ಮಾಡಿ ಕೊಟ್ಟಿದ್ದೇವೆ ನೋಡ್ಬೋದು. ಸೋಲಾರ್ ತಂತಿ ನಮ್ಮ ಕಾಂಟ್ಯಾಕ್ಟ್ ಆಗಿದೆ, ಮೆಸ್ಸನ್ನು ಅವರೇ ಮಾಡ್ಕೊಂಡಿರುವಂಥದ್ದು. ಮತ್ತು ಒಂದು ಇನ್ಸ್ಟಲೇಟರ್ ನೋಡ್ಬೋದು, ರೆಡಿಮೇಡ್ ಇನ್ಸ್ಟಲೇಟರ್ ನೋಡ್ಬೋದು. ಇಲ್ಲಿ ಟಾಟಾ ವೈರ್ 2.5 ನಾವು ಏನು ಇದಕ್ಕೆ ಫಿಟ್ ಮಾಡಿರುವಂಥದ್ದು ನೋಡ್ಬೋದು. 2.5 ಈಗ ಕೌಂಟ್ ಆಗುತ್ತೆ, ಒಂದು 80 ಕಮ್ಮಿ ಒಂದು ಎಸ್ಟಿಮೇಟ್ ಇದು ನೋಡ್ಬೋದು. ನೋಡಿ, ಇದೆಲ್ಲ ಅವರ ಒಂದು ಅಡಿಕೆ ತೋಟ, ಒಳ್ಳೆಯ ರೀತಿಯಲ್ಲಿ ಒಂದು ಫಲ ಬಿಟ್ಟಿದೆ ನೋಡಿ ಅಡಿಕೆ ನೋಡ್ಬೋದು. ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ. ಇದಿಷ್ಟು ನಮ್ಮ ಮಾಹಿತಿ ಆಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಾಕಷ್ಟು ಜನ ತಿಳಿಸಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.